Welcome back. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಇವತ್ತು ಬಿಗ್ ಡೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರಜ್ವಲ್ ರೇವಣ್ಣಗೆ ಉರುಳಾದಂತ ಅತ್ಯಾಚಾರ ಕೇಸ್ ಇದು. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಇಂದು ಬಿಗ್ ಡೇ ಇದು. ಪ್ರಜ್ವಲ್ ರೇವಣ್ಣಗೆ ಉರುಳಾದಂತ ಅತ್ಯಾಚಾರ ಕೇಸ್ ಇಂದು ಶಿಕ್ಷೆ ಪ್ರಮಾಣ ಪ್ರಕಟ ಆಗುತ್ತೆ. ಏನೆಲ್ಲ ಆಗಬಹುದು? ಯಾಕಂದ್ರೆ ನ್ಯಾಯಾಲಯದಲ್ಲಿ ಈಗಾಗಲೇ ಎಲ್ಲರ ಚಿತ್ತ ನ್ಯಾಯಾಲಯದತ್ತ ಇರುವಂಥದ್ದು. ರೇಪ್ ಕೇಸ್ನಲ್ಲಿ ದೋಷಿ ಎಂದು ತೀರ್ಪು ನೀಡಿರುವಂತಹ ಕೋರ್ಟ್ ಪ್ರಜ್ವಲ್ ರೇವಣ್ಣಗೆ ಹತ್ತು ವರ್ಷ ಜೈಲ, ಜೀವಾವಧಿ ಶಿಕ್ಷೆನ. ಹಾಗಾದ್ರೆ ಏನ್ ಆಗಬಹುದು? ಜನಪ್ರತಿನಿಧಿಗಳ ಕೋರ್ಟ್ ತೀರ್ಪಿನತ್ತ ಎಲ್ಲರ ಚಿತ್ತ ಇರುವಂಥದ್ದು. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೈಲೇ ಗತಿನ? ಯಾಕಂದ್ರೆ ಸಹಜವಾಗಿ ಮೈಸೂರಿನಲ್ಲಿ ನಡೆದಿರುವಂತಹ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಸ್ ದಾಖಲಾಗುತ್ತೆ, ಸಾಕಷ್ಟು ಬೆಳವಣಿಗೆ ನಡೆಯುತ್ತೆ. ನೋಡಿ, ನಿನ್ನೆಯೂ ಕೂಡ ಒಂದಿಷ್ಟು ಚಮತ್ಕಾರ ಆಗಬಹುದು. ನಗರದ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ಏನಾದರೂ ಒಂದಿಷ್ಟು ಬದಲಾವಣೆ ಆಗಬಹುದು, ಒಂದಿಷ್ಟು ಬೇಲ್ ಸಿಗಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ಇದ್ದಂಥ ಪ್ರಜ್ವಲ್ ರೇವಣ್ಣ ಅವರಿಗೆ ಒಂದ್ ಕಡೆ ಶಾಕ್ ಆಗುತ್ತೆ. ಸೊ ಈ ಮಾಹಿತಿ ಗೊತ್ತಾಗ್ತಿದ್ದ ಹಾಗೆ ವಿಧಾನಸೌಧದಲ್ಲಿದ್ದಂಥ ರೇವಣ್ಣ ಅವರು ಮಾಧ್ಯಮಗಳ ಪ್ರಶ್ನೆಗೂ ಕೂಡ ಒಂದಿಷ್ಟು ಉತ್ತರ ಕೊಡದೆ ಇವತ್ತು ಹೋಗ್ಬಿಡ್ತಾರೆ ಮನೆ ಕಡೆಗೆ. ಏನಾಗಬಹುದು, ಏನ್ ಕತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕಂದ್ರೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಜೈಲೇ ಗತಿನ? ಹಾಗಾದ್ರೆ ಏನು ಹತ್ತು ವರ್ಷನ, ಹದಿನಾಲ್ಕು ವರ್ಷನ, ಅಥವಾ ಜೀವಾವಧಿ ಶಿಕ್ಷೆ ಆಗಬಹುದಾ? ಏನೆಲ್ಲ ಬೆಳವಣಿಗೆ ಆಗಬಹುದು? ಯಾಕಂದ್ರೆ ಎಲ್ಲರ ಚಿತ್ತ ಕೋರ್ಟ್ನತ್ತ ಇರುವಂತಹ ಸಂದರ್ಭದಲ್ಲಿ ಯಾವ ಸೆಕ್ಷನ್ ನಲ್ಲಿ ಯಾವ ರೀತಿಯಾದಂತಹ ಶಿಕ್ಷೆ ಸಿಗಬಹುದು, ಏನೆಲ್ಲ ಬೆಳವಣಿಗೆ ಆಗಬಹುದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಒಂದಿಷ್ಟು ಲಭ್ಯವಾಗ್ತಾ ಇರುವಂಥದ್ದು. ಏನಪ್ಪಾ ಅಂತಂದ್ರೆ ಯಾವ ಸೆಕ್ಷನ್ ನಲ್ಲಿ ಏನ್ ಶಿಕ್ಷೆ ಆಗುತ್ತೆ? ಹಾಗಾದ್ರೆ ನೋಡಿ, section number three seventy two, ಮಹಿಳೆಯರ ಮೇಲೆ ಪದೇ ಪದೇ ಅತ್ಯಾಚಾರ ಹತ್ತು ವರ್ಷ ಅಥವಾ ಜೀವಾವಧಿ ಶಿಕ್ಷೆ ಆಗುತ್ತೆ. ಏನಿದೆಯಲ್ಲ, ನಿಜಕ್ಕೂ ಕೂಡ ಯಾವ ಸೆಕ್ಷನ್ ನಲ್ಲಿ ಏನೇನು ಬೆಳವಣಿಗೆ ಆಗಬಹುದು ಇವೆಲ್ಲವೂ ಕೂಡ ನೋಡ್ತಾ ಹೋದಾಗ section number three seventy two N ಏನಿದೆ, ಮಹಿಳೆಯ ಮೇಲೆ ಪದೇ ಪದೇ ಅತ್ಯಾಚಾರ ಹತ್ತು ವರ್ಷ ಶಿಕ್ಷೆ ಅಥವಾ ಜೀವಾವಧಿ ಶಿಕ್ಷೆ ಆಗಬಹುದು ಈ ಸೆಕ್ಷನ್ ಅಡಿಯಲ್ಲಿ. ಸೊ ಮತ್ತೊಂದು ಸೆಕ್ಷನ್ ಅಡಿಯಲ್ಲಿ ತ್ರೀ ಸೆವೆಂಟಿ ಸಿಕ್ಸ್ ಏನಿದೆ, ಪ್ರಾಬಲ್ಯದ ಸ್ಥಾನದಲ್ಲಿದ್ದು ಅತ್ಯಾಚಾರ ಮಾಡಿದ್ರಿಂದಾಗಿ ಒಂದಿಷ್ಟು ಹತ್ತು ವರ್ಷ ಜೈಲು ಅಥವಾ ಜೀವಾವಧಿ ಶಿಕ್ಷೆ. ಆದ್ರೆ ಇದರಲ್ಲೂ ಕೂಡ ಅದೇ ರೀತಿ ಆಗಿರುವಂಥದ್ದು. ಮತ್ತೊಂದು ಕಡೆ section number three fifty four, ಲೈಂಗಿಕ ಅನುಕೂಲಕ್ಕಾಗಿ ಬೇಡಿಕೆ ಒಂದಿಷ್ಟು ಇಟ್ಟಿರುವಂಥದ್ರಿಂದಾಗಿ ಅಲ್ಲಿ ಮೂರು ವರ್ಷ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಲಾಗುತ್ತೆ. Section number three fifty four B, ಬಟ್ಟೆ ಹಿಡಿದು ಎಳೆದಾಡಿದಂತ ಒಂದ್ ಕಡೆ ಕಿರುಕುಳ ಕೊಟ್ಟಿದ್ರಿಂದಾಗಿ ಇಲ್ಲಿ ಮೂರು ವರ್ಷದಿಂದ ಏಳು ವರ್ಷ ಒಂದಿಷ್ಟು ಶಿಕ್ಷೆ ಆಗುತ್ತೆ. ಮತ್ತೊಂದು ಕಡೆ section number three fifty four C, ಖಾಸಗಿ ಚಿತ್ರಗಳನ್ನ ಸೆರೆ ಹಿಡಿದು ವೀಕ್ಷಣೆ ಮಾಡಿದ್ರಿಂದಾಗಿ ಒಂದರಿಂದ ಮೂರು ವರ್ಷದವರೆಗೆ ವಿಸ್ತಾರ ಆಗಬಹುದು ಶಿಕ್ಷೆ. ಇಲ್ಲೂ ಕೇವಲ ಒಂದು ವರ್ಷ ಆಗ್ಬೋದು, ಇಲ್ಲ ಅಂತಂದ್ರೆ ಮೂರು ವರ್ಷದವರೆಗೂ ಕೂಡ ಒಂದಿಷ್ಟು ವಿಸ್ತಾರ ಕೂಡ ಆಗಬಹುದು. Section number five nought six, ಬೆದರಿಕೆ ಹಾಕುವುದು ಏಳು ವರ್ಷ ಶಿಕ್ಷೆ, ಒಂದ್ ಕಡೆ ದಂಡವು ಕೂಡ ವಿಧಿಸಲಾಗುತ್ತೆ. ನೋಡಿ, ಮತ್ತೊಂದು ಕಡೆ section number two nought one, ಸಾಕ್ಷಿ ನಾಶ ಮಾಡುವುದು ಏಳರಿಂದ ಹತ್ತು ವರ್ಷ ವಿಸ್ತರಿಸಬಹುದು.
ಯಾಕಂದ್ರೆ ಈ ಸಾಕ್ಷ್ಯನಾಶ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಜ್ವಲ್ ರೇವಣ್ಣ ಹೊರಗಡೆ ಬಂದ್ಬಿಟ್ರೆ ಎಲ್ಲಿ ಸಾಕ್ಷ್ಯನಾಶವನ್ನ ಮಾಡಿಬಿಡ್ತಾರೆ ಅನ್ನುವಂಥ ಕಾರಣದಿಂದಾಗಿ ಇದು ಕೂಡ ರೀತಿ ಆಗಬಹುದು. ಇವೆಲ್ಲವೂ ಕೂಡ ನೋಡ್ತಾ ಹೋದಾಗ ಪ್ರಜ್ವಲ್ ರೇವಣ್ಣ ಅವರಿಗೆ ಏನು ಆಗಬಹುದು, ಇವತ್ತು ಕೋರ್ಟ್ನಲ್ಲಿ ಯಾವ ರೀತಿಯಾದಂಥ ತೀರ್ಪನ್ನ ಬರಬಹುದು, ಜೀವಾವಧಿ ಶಿಕ್ಷೆ ಆಗಬಹುದಾ ಅಥವಾ ಹದಿನಾಲ್ಕು ವರ್ಷ ಶಿಕ್ಷೆ ಆಗಬಹುದಾ ಅಥವಾ ಹತ್ತು ವರ್ಷ ಶಿಕ್ಷೆ ಆಗಬಹುದಾ? ಇವೆಲ್ಲ ಸೆಕ್ಷನ್ ಅಡಿಗಳಲ್ಲಿ ನಾವು ನೋಡ್ತಾ ಹೋದಾಗ ನಿಜಕ್ಕೂ ಕೂಡ ಪ್ರಜ್ವಲ್ ರೇವಣ್ಣ ಮಾಡಿದಂಥ ಒಂದು ಘನಂದಾರಿ ಕೆಲಸ ಏನಪ್ಪಾ ಅಂತಂದ್ರೆ, ಏನ್ರಿ ಇದು, ಒಬ್ಬ ಚಿಕ್ಕ ವಯಸ್ಸಿನಲ್ಲಿ ಸಂಸದರಾಗ್ತಾರೆ, ಜೆ ಡಿ ಎಸ್ ಪಕ್ಷದಲ್ಲಿ ಮುಂದಿನ ಭವಿಷ್ಯದ ನಾಯಕ ಆಗಿರ್ತಾರೆ, ಆ ಭಾಗದಲ್ಲಿ ಒಂದಿಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡೋದು ಬಿಟ್ಟು ಇವೆಲ್ಲ ಮಾಡಿದಂತಹ ಸಂದರ್ಭದಲ್ಲಿ ನಿಜಕ್ಕೂ ಆ ಕುಟುಂಬಕ್ಕೆ ಸಂಪೂರ್ಣವಾಗಿ ರಾಜಕೀಯದಿಂದ ಮುಗಿಸೋದಕ್ಕೆ ಪ್ರಯತ್ನವನ್ನ ಮಾಡಿದ್ರು ಅಂತ ರಾಜಕೀಯ ನಾಯಕರಲ್ಲಿ ಒಂದಿಷ್ಟು ಮಾತುಗಳು ಕೇಳಿ ಬರುತ್ತೆ. ಪ್ರಮುಖವಾಗಿ ಬಹುದೊಡ್ಡ ರಾಜಕೀಯ ಕುಟುಂಬ ದೇವೇಗೌಡರ ಕುಟುಂಬ ಅಂತಂದ್ರೆ ಒಂದು ಬಹುದೊಡ್ಡವಾದಂಥ ಕುಟುಂಬ. ಆ ಕುಟುಂಬದ ಮೇಲೆ ಒಂದು ನಂಬಿಕೆ, ಒಂದು ವಿಶ್ವಾಸ, ಅದೇನೋ ಒಂದು ನೋಡ್ರಿ, ಜೆ ಡಿ ಎಸ್ ಪಕ್ಷವನ್ನ ಮುನ್ನಡೆಸುವಂತ ಮುಂದಿನ ನಾಯಕ ಯಾರು ಅಂತ ಹೆಸರು ಬಂದಾಗ ಪ್ರಜ್ವಲ್ ರೇವಣ್ಣ ಅವರ ಹೆಸರು ಬರ್ತಿತ್ತು. ಆದ್ರೆ ಈಗ ಜೈಲಿನಲ್ಲಿ ಕೊಳೆಯುವಂತ ಪರಿಸ್ಥಿತಿ ಬಂದೋಗ್ಬಿಡ್ತಲ್ಲ. ಇದು ಜನಪ್ರತಿನಿಧಿಯಾಗಿ ಮಾಡುವಂತ ಕೆಲಸನ ಇದು? ನಿಜಕ್ಕೂ ಕೂಡ ಇವರಿಗೆ ಮಾನ ಮರ್ಯಾದೆ ಏನೂ ಕೂಡ ಇಲ್ವಾ ಅನ್ನುವಂಥ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡೋಕೆ ಆರಂಭ ಆಯಿತು. ಯಾವಾಗ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಇನ್ನೇನು ಮತ ಹಾಕಬೇಕು, ಮತ ಎಲ್ಲಾ ಕಡೆ ಆರಂಭ ಆಗುತ್ತೆ ಅನ್ನುವಷ್ಟರಲ್ಲೇ ಪ್ರಜ್ವಲ್ ರೇವಣ್ಣನ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡೋಕೆ ಆರಂಭ ಆಗುತ್ತೆ. ಸಾಕಷ್ಟು ಸಂತ್ರಸ್ತರು ಒಂದಿಷ್ಟು ದೂರನ್ನ ಕೊಡೋದಕ್ಕೆ ಆರಂಭವನ್ನ ಮಾಡ್ತಾರೆ. ಮನೆ ಕೆಲಸದಾಕೆಯನ್ನು ಕೂಡ ಬಿಡ್ಲಿಲ್ಲ ಅನ್ನುವಂಥ ಆರೋಪ ಕೇಳಿಬರುತ್ತೆ. ಇವೆಲ್ಲ ಬೆನ್ನತ್ತಿದಂತ ಎಸ್ ಐ ಟಿ ಅಧಿಕಾರಿಗಳು ಆಗಿರಬಹುದು, ಸಿ ಐ ಡಿ ಅಧಿಕಾರಿಗಳಾಗಿರ್ಬೋದು, ಸಂಪೂರ್ಣವಾಗಿ ಸಾಕ್ಷಿಗಳನ್ನ ನೂರ ಇಪ್ಪತ್ಮೂರು ಸಾಕ್ಷಿ ರೀ, ಒಂದಲ್ಲ ಎರಡಲ್ಲ, ನೂರ ಇಪ್ಪತ್ಮೂರು ಸಾಕ್ಷಿಗಳು, ಇಪ್ಪತ್ಮೂರು ಆ ಸಾಕ್ಷ್ಯಗಳು, ಇವೆಲ್ಲ ನೋಡ್ತಾ ಹೋದಾಗ ಪ್ರಜ್ವಲ್ ರೇವಣ್ಣನ ಪರಿಸ್ಥಿತಿ ಹೆಂಗಾಗೋಗ್ಬಿಡ್ತು ಅಂತಂದ್ರೆ, ಈ ಆ ಜೈಲಿನ ಕುಣಿಕೆಯಿಂದ ನಾನು ಹೊರಗೆ ಬರಲ್ಲ ಅನ್ನುವಂಥದ್ದು ಬಹಳ ಮನದಟ್ಟಾಗಿರುತ್ತೆ. ಆದರೂ ಕೂಡ ನಾನೇನೂ ಮಾಡೇ ಇಲ್ಲ ಅನ್ನುವಂಥ ರೀತಿಯಾಗಿ ಒಂದಿಷ್ಟು ಸಾಬೀತನ್ನ ಪಡಿಸೋದಕ್ಕೆ ತುಂಬಾ ಪ್ರಯತ್ನವನ್ನ ಪಟ್ರು, ಆದ್ರೆ ಆಗ್ಲಿಲ್ಲ. ನೋಡಿ, ಈಗ ಒಂದಿಷ್ಟು ಜೈಲಲ್ಲಿ ಮುದ್ದೆ ಮುರಿಯುವಂಥದ್ದು ಯಾವಾಗ ದೋಷಿ ಅಂತ ಗೊತ್ತಾಗ್ಬಿಡ್ತು. ಯಾಕಂದ್ರೆ ಈಗಾಗಲೇ ಹದಿನಾಲ್ಕು ತಿಂಗಳು ಕಾಲ ಸಂಪೂರ್ಣವಾಗಿ ಜೈಲಿನಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಅದಾದ ನಂತರ ಇವತ್ತು ಜನಪ್ರತಿನಿಧಿ ಕೋರ್ಟ್ನಿಂದ ಒಂದಿಷ್ಟು ತೀರ್ಪು ಪ್ರಕಟ ಆಗುತ್ತೆ. ಎಷ್ಟು ವರ್ಷ ಜೈಲು ಶಿಕ್ಷೆ, ಜೀವಾವಧಿ ಶಿಕ್ಷೆನಾ, ಎಷ್ಟು ವರ್ಷ ಹಾಗಾದ್ರೆ ಜೀವನ ಪರ್ಯಂತ ಅಲ್ಲೇ ಇರ್ಬೇಕಾ ಅಥವಾ ಹೊರಗೆ ಬರಬಹುದಾ? ಇವೆಲ್ಲವೂ ಕೂಡ ಇವತ್ತು ಕೋರ್ಟ್ನತ್ತ ಇರುವಂಥದ್ದು. ನೋಡಿ, ಈ ಕುಟುಂಬದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದಾಗ ಹಾಸನ ಜಿಲ್ಲೆಯಲ್ಲೇ ತಲೆ ತಗ್ಗಿಸುವಂತ ಘಟನೆ ಆಗೋಗ್ಬಿಡ್ತು. ಇಡೀ ಕುಟುಂಬ ತಲೆ ತಗ್ಗಿಸುವಂತ ಪರಿಸ್ಥಿತಿ.
ತಾಯಿ ಆದ್ರೆ ಹಾಗೆ, ತಂದೆ ಅಂದ್ರೆ ಹಾಗೆ, ಮಗ ಅಂತಂದ್ರೆ ಹೀಗೆ, ಅಣ್ಣ ಅಂತಂದ್ರೆ ಹಾಗೆ, ಇಡೀ ಕುಟುಂಬನೇ ಯಾವ ರೀತಿಯಾಗಿ ಅಂತಂದ್ರೆ ಸರ್ವ ಸರ್ವೇ ಜನ ಅಂತಂದ್ರೆ ಸಾರ್ವಜನಿಕರಲ್ಲಿ ಸಂಪೂರ್ಣವಾಗಿ ಕೀಳು ಮಟ್ಟದಲ್ಲಿ ನೋಡುವಂಥ ಪರಿಸ್ಥಿತಿ ಆಗೋಗ್ಬಿಡ್ತು. ದೇವೇಗೌಡರ ಕುಟುಂಬ ಅಂತಂದ್ರೇನು, ಕುಮಾರಸ್ವಾಮಿ ಅವರ ಕುಟುಂಬ ಅಂತಂದ್ರೇನು, ರೇವಣ್ಣ ಅವರ ಕುಟುಂಬ ಅಂತಂದ್ರೇನು? ಬಹುದೊಡ್ಡ ರಾಜಕೀಯ ಕುಟುಂಬ ರೀ. ಜೆ ಡಿ ಎಸ್ ಪಕ್ಷವನ್ನ ಕಟ್ಟಿದವರು, ಜೆ ಡಿ ಎಸ್ ಪಕ್ಷವನ್ನ, ಯಾಕಂದ್ರೆ ಈಗಲೂ ಕೂಡ ಜೆ ಡಿ ಎಸ್ ಪಕ್ಷಕ್ಕೆ ಬಹು ಪ್ರಮುಖವಾಗಿ ಹೋಬಳಿ ಮಟ್ಟದಲ್ಲಿ ಆಗಿರಬಹುದು, ಗ್ರಾಮೀಣ ಮಟ್ಟದಲ್ಲಿ ಆಗಿರಬಹುದು, ರೈತರ ಕುಟುಂಬ, ರೈತರ ಪಕ್ಷ ಅಂತ ಕರೀತಾರೆ. ಆದರೆ ರೈತರ ಪಕ್ಷದಲ್ಲಿ ಇದ್ದಂತಹ ಒಬ್ಬ ನಾಯಕ, ರೈತರ ಪಕ್ಷದಲ್ಲಿ ಇದ್ದಂತಹ ಒಬ್ಬ ಜನಪ್ರತಿ, ಚಿಕ್ಕ ವಯಸ್ಸಿನಲ್ಲೇ ಒಂದಿಷ್ಟು ಸಂಸದರಾದವರು, ರಾಜ್ಯದಿಂದ ಕೇಂದ್ರಕ್ಕೆ ಕಳಿಸಿದಂಥವ್ರು, ಅಂತಹ ನಾಯಕ, ನಾಲ್ಕು ಜನರ ಮಧ್ಯದಲ್ಲಿ ಇರುವಂತಹ ನಾಯಕ ಈ ರೀತಿ ಕೆಲಸ ಮಾಡೋದಾ? ತಲೆ ತಗ್ಗಿಸುವಂತ ಘಟನೆ ಅಲ್ವಾ? ತಾತ ಮಾಜಿ ಪ್ರಧಾನಿ, ದೊಡ್ಡಪ್ಪ ಒಂದ್ ಕಡೆ ಮುಖ್ಯಮಂತ್ರಿ, ತಂದೆ ಸಚಿವರು, ಇವೆಲ್ಲವೂ ಕೂಡ ಇದ್ದಂತಹ ಸಂದರ್ಭದಲ್ಲೂ ಈ ರೀತಿಯಾದಂತಹ ಹೀನ ಕೆಲಸ ಮಾಡೋದಕ್ಕೆ ಹೇಗ್ರೆ ಮನಸ್ಸು ಬರುತ್ತೆ ಇವರಿಗೆಲ್ಲ? ನಿಜಕ್ಕೂ ಕೂಡ ಪರಿಸ್ಥಿತಿ ಬಹಳ ಹದಗೆಟ್ಟೋಗ್ಬಿಟ್ಟಿದೆ. ನೋಡೋಣ ಜನಪ್ರತಿನಿಧಿ ಕೋರ್ಟ್ನಿಂದ ಯಾವ ರೀತಿಯಾದಂಥ ತೀರ್ಪು ಪ್ರಕಟ ಆಗುತ್ತೆ, ಯಾವ ರೀತಿಯಾದಂಥ ಶಿಕ್ಷೆ ಪ್ರಕಟ ಆಗುತ್ತೆ ಅಂತ ಇಲ್ಲಿ ಕಾದು ನೋಡಬೇಕಾಗಿದೆ.